ಹಾಯ್ ಹಲೋ ನಮಸ್ಕಾರ. ನಾವಿವತ್ತು ಬೆಳಗ್ಗೆ 7 ಗಂಟೆಗೆ ಬೆಂಗಳೂರು ಬಿಟ್ಬಿಟ್ಟು ಊರ ಕಡೆ ಹೊರಟಿದ್ದೀವಿ. ಸ್ವಲ್ಪ ದೇವ್ರ ಕಾರ್ಯ ಇತ್ತು, ಹಾಗಾಗಿ ಊರಿಗೆ ಹೋಗೋಣ ಅಂತ ಬಂದಿದ್ದೀವಿ. ನನ್ನ ಚಾನಲ್ಗೆ ನಿಮ್ಮೆಲ್ರಿಗೂ ಸ್ವಾಗತ ಕೋರ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ತುಂಬಾ ಸ್ಪೆಷಲ್ ಆಗಿರುತ್ತೆ. ಹಾಗೆ ಒಂದು ಅದ್ಭುತ ಪವಾಡ ದೇವರ ಬಗ್ಗೆ ನಾನು ಇವತ್ತು ನಿಮಗೆ ಹೇಳೋದಕ್ಕೆ ಹೊರಟಿದ್ದೀನಿ. ಅದು ಹೆಣ್ಣು ದೇವತೆ, ಹಾಗೆಯೇ ಅಲ್ಲಿ ಮರಿಗಳನ್ನೆಲ್ಲ ಬಲಿ ಕೊಟ್ಟು ಪ್ರಸಾದ ಮಾಡಿ ಎಡೆ ಇಟ್ಟು ಎಲ್ಲ ಪೂಜೆ ಮಾಡ್ತಾರೆ. ಏನು ಸ್ಪೆಷಲ್ಲು, ಏನಕ್ಕೆ ನಾನು ಈ ಥರ ಅದ್ಭುತ ತುಂಬ ಪವರ್ ಅಂತ ಹೇಳ್ತಿದ್ದೀನಿ ಅಂತ ನಿಮಗೆ ಎಲ್ಲ ವಿಷಯನೂ ಕ್ಲಾರಿಟಿಯಾಗಿ ಹೇಳ್ತೀನಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆಯೇ ಎಲ್ರಿಗೂ ಶುಭ ಮುಂಜಾನೆ, ಶುಭ ಸಾಯಂಕಾಲ ಯಾವಾಗ ನೋಡ್ತೀರಾ ಅದನ್ನು ಸೇರಿಸ್ಕೊಂಡು ನಾನು ಹೇಳ್ತಾ ಇದ್ದೀನಿ. ಹಾಗೆ ನಾವು ಬೆಳಗ್ಗೆ 7 ಗಂಟೆಗೆ ಎದ್ದು, ಅಂದರೆ 6 ಗಂಟೆಗೆ ಎದ್ಬಿಟ್ಟು ನಾವು ಹೊರಟ್ವಿ ಬೆಂಗಳೂರಿಂದ. ಮಧ್ಯದಲ್ಲಿ ಬರೋ ಹೊತ್ತಿಗೆ ನಾವು 9 ಗಂಟೆ ಆಯಿತು. ಮಧ್ಯದಲ್ಲಿ ತಿಂಡಿ ತಿನ್ನೋಣ ಅಂತ ನಿಲ್ಲಿಸಿದಾಗ ತೊಗೊಂಡಿರೋ ವಿಡಿಯೋಗಳಿದು. ತುಂಬಾ ಹಸಿವಾಗಿತ್ತು. ಬೆಳಗ್ಗೆ ಬೇಗ ಎದ್ದು ಟ್ರಾವೆಲ್ ಮಾಡ್ತಿದ್ರೆ ಸಿಕ್ಕಾಪಟ್ಟೆ ಹಸಿವಾಗುತ್ತಲ್ಲ, ಹಾಗೆ ಆಯಿತು. ಹಾಗೆ ಮುಂದೆ ದಾರಿನಲ್ಲಿ ಹೊರಡ್ತಾ ಹಾಗೇನೆ ತುಂಬ ಒಂದೊಂದು ಕಡೆ ಟ್ರಾಫಿಕ್ ಇತ್ತು, ಅದೆಲ್ಲ ನೋಡಿಕೊಂಡು ಯಪ್ಪ ಅನ್ನೋ ಥರ ಹಾಗೆ ಬಂದ್ವಿ ನಾವು ಮುಂದಕ್ಕೆ. ಊರ ಕಡೆ ಬಂದಾಗ ಈ ಕೆರೆ, ಅಲ್ಲಲ್ಲಿ ಸಿಗೋ ನೀರು, ಆಮೇಲೆ ಮರ ಗಿಡಗಳನ್ನ ನೋಡೋದಕ್ಕೆ ಖುಷಿಯಾಗತ್ತೆ. ಬೆಂಗಳೂರಲ್ಲಿ ಇದು ಇದು ಸಾಕಾಗಿರುತ್ತಲ್ವ, ಕಾರು ಬಸ್ಸು ಅವು ಇವು ಅಂತಲೇ ನೋಡಿರ್ತೀವಿ. ಅದರಲ್ಲೂ ನಮ್ಮನೆ ಬಂದುಬಿಟ್ಟು ತುಂಬ ರೋಡಿಗೇ ಇದೆ. 7 ಫ್ಲೋರ್ ಅಪಾರ್ಟ್ಮೆಂಟ್ ಇರೋದು ನಮ್ಮದು, ತುಂಬ ರೋಡಿಗಿದೆ. ಹಂಗಾಗಿ ಬರೀ ಗಾಡಿ ಸೌಂಡ್ ಕೇಳಿ ಕೇಳಿ ನನಗಂತೂ ತಲೆ ಕೆಟ್ಟೋಗುತ್ತೆ. ಹಂಗಾಗಿ ಊರ ಕಡೆ ಬಂದರೆ ನಂಗೆ ತುಂಬ ಖುಷಿಯಾಗುತ್ತೆ. ಹಂಗೆ ಹಿಂಗೆ ನಾವು ಒಂದು 11:30 12 ಗಂಟೆ ಹಂಗೆ ನಾವು ದೇವಸ್ಥಾನ ತಲುಪಿದ್ವಿ. ನೋಡಿ, ಇದೆ ನಾನು ಹೇಳಿದ ದೇವಸ್ಥಾನ. ಇಲ್ಲಿ ದೃಷ್ಟಿ ಆಗಿರ್ಬೋದು, ಏನೇ ಒಂಥರ ನಿಮಗೆ ಏನೋ ಒಂಥರ ಕಿರಿಕಿರಿ ಆಗ್ತಿರ್ಬೋದು, ಅದಕ್ಕೆಲ್ಲ ತುಂಬಾ ಶಕ್ತಿ ಹೆಣ್ಣು ದೇವರು ಅಂತ ಹೇಳ್ಬೋದು. ತುಂಬಾ ಪವರ್ಫುಲ್ ಆಗಿದೆ ದೇವರು. ನೀವು ನೋಡಿದ್ರೇ ಮೈ ರೋಮಾಂಚನ ಆಗುತ್ತೆ. ಹಾಗೆ ಇಲ್ಲಿ ಸುಮಾರು ಜನ ಬಂದುಬಿಟ್ಟು ಹರಕೆ ಕಟ್ಕೊತಾರೆ. ಓ, ನಾವು ಹಿಂಗೆ ಮನೆ ಕಟ್ಟಿದ್ರೆ ನಾವು ಕುರಿ ಕೋಳಿ ಒಪ್ಪಿಸ್ತೀವಿ ಅಂತ ಕೇಳ್ಕೊಂಬರ್ತಾರೆ. ಆರೋಗ್ಯ ಸರಿಯಾದರೆ ಎಲ್ಲನೂ ನಾವು ಇದು ಮಾಡ್ತೀವಿ ಅಂತ ಹರಕೆ ಒಪ್ಪಿಸ್ತೀವಿ ಅಂತ ಕೇಳ್ಕೊತಾರೆ. ಹಾಗೆಯೇ ನಾವು ಕೂಡ ಸುಮಾರು ಸಲ ಇಲ್ಲಿ ಹರಕೆ ಮಾಡಿಕೊಂಡು ಎಲ್ಲ ಸಂಪೂರ್ಣವಾಗಿ ಚೆನ್ನಾಗಿ ಆಗಿದ್ದಿದೆ. ಹಾಗಾಗಿ ನಾವು ಹರಕೆ ತೀರಿಸಿದ್ದಿದೆ. ಆದರೆ ನಾವಿವತ್ತು ಬಂದಿದ್ದು ನಮ್ಮ ಹರಕೆಗಲ್ಲ, ನಮ್ಮ ಹಿಂಗೆ ನಮ್ಮ ನೆಂಟರು ಒಬ್ರದ್ದು ಹರಕೆ ಇತ್ತು. ಹಂಗಾಗಿ ನಾವು ಅವ್ರ ಕಾರ್ಯಕ್ರಮನ ಅಟೆಂಡ್ ಮಾಡೋದಕ್ಕೆ ಅಂತ ಬಂದಿದ್ವಿ. ಅಲ್ಲಿ ಎಲ್ಲ ಎಡೆ ತಡೆ ಉಡಿಸಿ ಆಮೇಲೆ ಎಡೆ ಎಲ್ಲ ಕೊಟ್ಟು, ಅಂದರೆ ಎಲ್ಲ ಕುರಿ ಕೋಳಿ ಎಲ್ಲ ಇಲ್ಲಿ ಬಲಿ ಕೊಟ್ಟು ಆಮೇಲೆ ಅಡುಗೆ ಮಾಡಿ ಎಲ್ರಿಗೂ ಬೇಕಾದವ್ರನ್ನ ಕರೆದ್ಬಿಟ್ಟು ಇಲ್ಲಿ ಊಟ ಹಾಕಿ ಕಳಿಸ್ತಾರೆ. ಊರ ಕಡೆಯವರಿಗೆ ಗೊತ್ತಿರ್ಬೋದು. ನಾವು ಬರೋ ಟೈಮಿಗೆ ಆಲ್ರೆಡಿ ಅಡುಗೆ ಎಲ್ಲ ರೆಡಿ ಮಾಡ್ತಾಯಿದ್ರು. ಇದೆಲ್ಲ ಮಾಡಿಕೊಂಡು ಎಡೆ ಇಕ್ತಾರೆ ಅಲ್ಲಿ.
ಅದನ್ನು ಆ ದೇವಸ್ಥಾನದಲ್ಲಿ ಇಡೋದಿಲ್ಲ ಅದನ್ನು, ಅದು ಸ್ವಲ್ಪ ದೂರದಲ್ಲೇ ಬಲಿಕಲ್ಲು ಅಂತ ಇದೆ. ಅಲ್ಲಿ ಎಲ್ಲನೂ ಎಡೆ ಮಾಡಿಕೊಂಡು ತೊಗೊಂಡೋಗಿ ಇಡ್ತಾರೆ. ನಮ್ಮ ಹರಕೆ ಎಲ್ಲ ನೆರವೇರಿದೆ, ನಾವೇನು ಅಂದ್ಕೊಂಡಿದ್ವಿ ಅದನ್ನು ನಾವು ಪೂರೈಸ್ತಾ ಇದ್ವಿ ಅಂತ ಕೇಳಿಕೊಂಡು ಪೂಜೆ ಮಾಡಿ, ಅದರಲ್ಲೂ ಜನಗಳಿಗೆ ಈ ಥರದ್ದು ಹೊರಗಡೆ ನಾನ್ ವೆಜ್ ಊಟ ಈ ಥರ ಸುತ್ತಮುತ್ತ ಓಡಾಡೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ನಾವು ಇದನ್ನು ಸುಮಾರು ಅಟೆಂಡ್ ಮಾಡೋಕ್ಕಾಗಲ್ಲ, ಯಾಕಂದರೆ ಬೆಂಗಳೂರಲ್ಲಿ ಇರ್ತೀವಿ. ಸುಮಾರು ಜನ ಕರೀತಾ ಇರ್ತಾರೆ ದೇವಸ್ಥಾನಕ್ಕೆ ಹೋಗೋದಿದೆ ಬನ್ನಿ ಅಂತ, ಆದರೆ ನಾವು ಹೋಗೋ ಥರ ಇರೋದಿಲ್ಲ. ಆದರೆ ಬಂದಾಗ ನನಗೆ ತುಂಬಾ ಖುಷಿಯಾಗುತ್ತೆ. ನಂಗೆ ಬೆಂಗಳೂರಲ್ಲಿ ಇರೋಕ್ಕೆ ಇಷ್ಟ ಆಗಲ್ಲ ನಿಜವಾಗ್ಲೂ ಹೇಳಬೇಕು ಅಂದರೆ. ಊರ ಕಡೆ ಓಡಾಡೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾವು ಎಲ್ಲ ಹೋಗಿ ಅಡುಗೆ ಮಾಡೋದೆಲ್ಲ ನಾನು ನೋಡ್ತಾ ಇದ್ದೆ, ಹೆಂಗೆ ಹೆಂಗೆ ಮಾಡ್ತಾರೆ ಏನು ಮಾಡ್ತಾರೆ ಅಂತ ಹೇಳ್ಬಿಟ್ಟು. 12:30 1 ಗಂಟೆ ಹೊತ್ತಿಗೆ ಎಲ್ಲ ಎಡೆ ಎಲ್ಲ ದೇವ್ರಿಗೆ ಎಡೆ ಕೊಟ್ಬಿಟ್ಟು ಊಟಕ್ಕೆ ಎಲ್ಲ ತಯಾರಿ ಮಾಡ್ತಾಯಿದ್ರು. ಮತ್ತು ಈ ದೇವ್ರ ಬಗ್ಗೆ ಹೇಳೋದಾದರೆ ಸುಮಾರು ಜನ ಅಲ್ಲಿ ಭಾನುವಾರ ಒಂದು ಕಮ್ಮಿ ಅಂದ್ರೂ ಒಂದು 30 ಜನದ ಮೇಲೆ ಹರಕೆ ಒಪ್ಪಿಸ್ತಾಯಿದ್ರು. ಯಾಕಂದರೆ ಅಷ್ಟು ಜನ ಅಂದ್ಕೊಂಡಿರೋದೆಲ್ಲನೂ ಇಲ್ಲಿ ಆಗುತ್ತೆ. ಯಾವುದೇ ಒಂದು ಕರು, ಇದು ಹಸು ಕರು ಹಾಕಬೇಕು ಅಂದ್ರೂ ಅದು ಹೆಲ್ದಿಯಾಗಿ ಆಗಲಿ, ಒಳ್ಳೆಯದಾಗಿ ಇದಾದರೆ ನಾವು ಹೆಣ್ಣು ಕರುನೇ ಆದರೆ ನಾವು ಹರಕೆ ತೀರಿಸ್ತೀವಿ, ಗಿಣ್ಣ ಕೊಟ್ಟು ಹರಕೆ ತೀರಿಸ್ತೀವಿ, ಸುಮಾರು ಈ ಥರದ್ದೆಲ್ಲ ಮಾಡ್ಕೊತಾರೆ. ಕೆಲವೊಬ್ಬರು ದೊಡ್ಡ ದೊಡ್ಡದು ಮಾಡ್ಕೊಂಡಿರ್ತಾರೆ, ಹಾಗೆ ಇವರು ಕೂಡ ಮಾಡ್ಕೊಂಡಿದ್ರು. ಹಾಗಾಗಿ ಎಲ್ಲ ಮುದ್ದೆ ನೋಡಿ ಇಷ್ಟು ಚೆನ್ನಾಗಿ ಮಾಡ್ತಾಯಿದ್ದಾರೆ. ನನಗಂತೂ ತುಂಬಾ ಖುಷಿ ಆಯಿತು. ಆ ದೇವ್ರ ಜಾಗದಲ್ಲಿ ಇರೋ ಆ ಪವರು ನನಗೂ ಹೋದ ವಾರ ಬಂದೋಗಿದೆ, ತುಂಬಾ ಮನ್ಸಿಗೆ ಕಿರಿಕಿರಿ ಅನ್ನಿಸ್ತಾಯಿತ್ತು. ಬಂದು ಇಲ್ಲಿ ಪೂಜೆ ಮಾಡಿಸ್ಕೊಂಡು ಎಲ್ಲ ಸಮಾಧಾನವಾಗಿ ಇದ್ದೋದ್ಮೇಲೆ ಮನಸ್ಸಿಗೆ ತುಂಬಾ ಶಾಂತಿ ಅನ್ನಿಸ್ತು. ಸುಮ್ಮನೆ ಹೇಳಬೇಕು ಅಂತ ಹೇಳ್ತಿರೋ ವಿಷಯ ಅಲ್ಲ ಇದು, ನಿಜವಾಗ್ಲೂ ತುಂಬ ಪವರ್ಫುಲ್ಲಾದ ಶಕ್ತಿ ದೇವತೆ ಅಂತ ಹೇಳ್ಬೋದು. ಹಾಗೆ ಊಟ ಎಲ್ಲ ಮುಗಿಸ್ಕೊಂಡ್ವಿ, ಊಟ ಚೆನ್ನಾಗಿತ್ತು. ಊಟ ಮುಗಿಸ್ಕೊಂಡು ನಾವು ನನ್ನ ಮಕ್ಕಳ ಜೊತೆ ಫ್ಯಾಮಿಲಿ ಜೊತೆ ಮಾತಾಡಿಕೊಂಡು ಮತ್ತೆ ಇನ್ನು ಹೋಗಿ ತಲುಪಬೇಕು ಅಂತ ನಾವು ಬೆಳಗ್ಗೆನೇ ಹೊರಟಿದ್ವಿ ಬೆಂಗಳೂರಿಂದ. ಮತ್ತು ರಿಟರ್ನು 3 ಗಂಟೆ ಹಂಗೆ ರಿಟರ್ನ್ ಹೊರಟ್ಬಿಟ್ವಿ. ಯಾಕಂದರೆ ಮಕ್ಕಳಿಗೆಲ್ಲ ಎಕ್ಸಾಮ್ ನಡೀತಾಯಿತ್ತು. ನಾವು ಒಂದಿನ ಹೋಗಿ ಉಳಿಯೋ ಥರ ಇರಲಿಲ್ಲ, ಅರ್ಜೆಂಟಾಗಿ ಬರೋ ಥರ ಆಗಿತ್ತು. ಹಂಗಾಗಿ ನಾವು ಟ್ರಾವೆಲ್ನ ಶುರು ಮಾಡಿದ್ವಿ. ಹಾಗೆ ಬರ್ತಾ ದಾರಿನಲ್ಲಿ ನಮಗೆ ನೆಂಟರೇ ಆಗಬೇಕಾಗಿರೋರು ಇವರು ನೋಡಿ ಕಾರ್ ನಿಲ್ಲಿಸ್ಬಿಟ್ಟು ಸ್ವಲ್ಪ ತರಕಾರಿಗಳು ಕೊಟ್ಟರು. ಅದನ್ನೆಲ್ಲ ಇಸ್ಕೊಂಡು ತುಂಬ ಖುಷಿಯಾಗುತ್ತೆ ನೋಡಿ. ಹಳ್ಳಿನಲ್ಲಿ ಈ ಥರ ಮಾತ್ರ ಕಾಣ್ಬೋದು, ಸಿಟಿನಲ್ಲಿ ಬೇಕು ಅಂದರೂ ಒಂದು ಗ್ಲಾಸ್ ನೀರು ಕೊಡೋದಿಲ್ಲ, ಆ ಥರ ಜೀವನ ಮಾಡ್ತಾರೆ. ಈ ಥರ ಎಲ್ಲ ನಾವು ನೋಡಬೇಕು ಅಂದರೆ ನಮ್ಮ ಹಳ್ಳಿ ಸೈಡೇ ನೋಡಬೇಕು. ದೇವಸ್ಥಾನಕ್ಕೆ ಹೋಗಿದ್ದು ತುಂಬಾ ಖುಷಿ ಅಂತ ಅನ್ನಿಸ್ತು. ಅದರಲ್ಲೂ ಎಲ್ಲ ಮುಗಿಸ್ಕೊಂಡು ಒಂದೆರಡುವರೆ ಟೈಮ್ ಅಲ್ಲಿ ಕಳೆದ್ವಲ್ಲ ಆ ದೇವಸ್ಥಾನದಲ್ಲಿ, ಅದು ತುಂಬಾ ಶಕ್ತಿಯಾಗಿತ್ತು. ಅಂದರೆ ನಂಗೆ ಅನಿಸುತ್ತೆ ವೈಬ್ರೇಷನ್ ಇದೆ ಅಲ್ಲೇನೋ ಒಂದು ಅಂತ. ಮಧ್ಯದಲ್ಲಿ ಸಾಯಂಕಾಲ ಆಗಿತ್ತು, ನಿಲ್ಲಿಸಿದ್ವಿ. ಹಾಗೆ ಐಸ್ ಕ್ರೀಮ್ ತಿಂದು ಹಸ್ಬೆಂಡ್ ಕಾಫಿ ಕುಡಿದ್ರು, ನಾವು ಹಂಗೆ ಮಕ್ಕಳು, ನಾನು ಮಕ್ಕಳು ಹಂಗೆ ಐಸ್ ಕ್ರೀಮ್ ತಿನ್ನೋಣ ಅಂತ ತಿಂದ್ಕೊಂಡು ಮತ್ತೆ ಹೊರಟ್ವಿ. ಮಧ್ಯಾಹ್ನ ನಾವು 3 ಗಂಟೆ ಹೊರಟಿದ್ದು, ಮನೆಗೆ ಬಂದು ಸೇರೋ ಹೊತ್ತಿಗೆ 9 ಗಂಟೆ ಆಯಿತು. ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು.
ಬಂದು ಸೇರೋ ಹೊತ್ತಿಗೆ ತುಂಬಾ ಅಂದರೆ ಜಾಸ್ತಿ ಕಿರಿಕಿರಿ ಅನ್ನೋಂಗೆ ಆಗ್ಬಿಡ್ತು. ಯಾಕಂದರೆ ಟ್ರಾಫಿಕ್ ಗೊತ್ತಲ್ಲ, ಬೆಂಗಳೂರು ಟ್ರಾಫಿಕ್ಕು ಹೇಗಿರುತ್ತೆ ಅಂತ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇತ್ತು. ಆದರೆ ನಾನು ಕೂಡ ಏನೋ ಒಂದು ಹರಕೆ ಮಾಡಿಕೊಂಡು ಎಲ್ಲ ಆಗಲಿ ಅಂತ ಅಂದ್ಕೊಂಡು ನಾನು ಬಂದೆ. ತುಂಬಾ ಸಮಾಧಾನವಾಗಿ ಶಾಂತಿಯಿಂದ ಅಲ್ಲಿ ಕಾಲ ಕಳೆದಿದ್ದು ತುಂಬಾ ಚೆನ್ನಾಗಿತ್ತು. ಹಾಸನ ಕಡೆ ಇರೋರಿಗೆ ಇದ್ರ ಬಗ್ಗೆ ಗೊತ್ತಿರುತ್ತೆ. Thank you so much. ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ.